ಅಪ್ಪು ಬಾಸ್ ಇದ್ದಾರೆ ಇಲ್ಲಿ. ಇದೆ ಕನ್ನಡ ರಾಜ್ಯೋತ್ಸವ ಚೆನ್ನಾಗಿ ಮಾಡಿದ್ದಾರೆ ಜಯನಗರ ನೈನ್ ಪಾರ್ಕಲ್ಲಿ. ನೋಡ್ತಿರ್ಬೋದು, ಅಪ್ಪು ಬಾಸ್ ಬೇರೆ ಇದ್ರು. ಓಕೆ, ನಮ್ಮ ಸಿಸ್ಟರ್ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಎಷ್ಟು ಎಷ್ಟಿದೆ ಅಂತ. K S R T C bus ಬಂತು ಇವಾಗ ಜಸ್ಟು, ಎಲ್ಲ ಫುಲ್ ಆಗ್ಬಿಟ್ಟಿದೆ.
ಫ್ರೆಂಡ್ಸ್, ಇವಾಗ ಜಸ್ಟ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ, ನೋಡ್ತಿರೋದು ನೀವು.
ಜಯನಗರ ನೈನ್ ಫೋರ್ತ್ ಬ್ಲಾಕ್ ಇದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರೆ ನಾನು ಅನ್ಕೊಂಡಿದ್ದೀನಿ. ಬನ್ನಿ, ಇದನ್ನು ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟು ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನಿಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಆಗ ನಾನು ಇಲ್ಲಿಂದ ನಮ್ಮ ಸಿಸ್ಟಮ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನನ್ನ ತಾಯಿಯವರು ಊರಿಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ರೈಲ್ವೆ ಸ್ಟೇಷನ್ಗೆ ಹೋಗಿ ಬಿಟ್ಟು ಬರೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬಸ್ ಸ್ಟ್ಯಾಂಡಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಜಸ್ಟ್ ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಬಂದೆ ನೋಡಿ. ಫ್ರೆಂಡ್ಸ್, ಬಸ್ಸಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ನೋಡ್ಬೋದು. ಬಸ್ ಯಾವುದು ಬರ್ತಾ ಇಲ್ಲ ನೋಡ್ರಿ. ಮೊನ್ನೆ ಎರಡನೇ ತಾರೀಕು ಬರ್ತಾ ಐತಲ್ಲ, ಶರತ್ ಬಚ್ಚೇಗೌಡರು ಯಾವ ರೀತಿ ಕಟೌಟ್ ಹಾಕಿದಾರೆ ಅಂತ ನೋಡ್ತಿರ್ಬೋದು. ಬಸ್ ಬರ್ತಾ ಇಲ್ಲ ಕಾಯಿನ. ಇವಾಗ ಬಸ್ ಬಂತು ನೋಡಿ. K S R T C bus ಬಂತು ಇವಾಗ ಜಸ್ಟು, ಎಲ್ಲ ಫುಲ್ ಆಗ್ಬಿಟ್ಟಿದೆ friends. K S R T C bus ಸಿಗೋಲ್ಲ, ಯಾಕಂದರೆ ಬಸ್ ಫುಲ್ ಆಗ್ಬಿಟ್ಟಿತ್ತು. ಪ್ರೈವೇಟ್ ಬಸ್ ಮತ್ತೆ ಇದಕ್ಕೆ ಹೋಗ್ತಾ ಇದ್ದೀನಿ, ಯಾಕಂದರೆ ಆ ಬಸ್ ಫುಲ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಜಸ್ಟ್ ಇವಾಗ ಬಂದೆ ಫ್ರೆಂಡ್ಸ್. ಜಸ್ಟ್ ಇವಾಗ ಟಿನ್ ಫ್ಯಾಕ್ಟ್ರಿಗೆ ಬಂದೆ, ನೋಡ್ತಿರ್ಬೋದು. ಹಿಂದೆ ಕಾಣ್ತಲ್ಲ ಅದೇ ಬಸ್ಸು. ಆಲ್ರೆಡಿ ನೋಡಿರ್ತೀರಾ, ಇದು ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ನ. ಫ್ರೆಂಡ್ಸ್, ಜಸ್ಟ್ ಇವಾಗ ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ನಿಮಗೆ ನಮ್ಮ ಸಿಸ್ಟರ್ ಮನೆ ಜಯನಗರ ಬಂದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಯಾಕಂದರೆ ಆಲ್ರೆಡಿ ನಾನು ಟ್ರಾವೆಲ್ ಮಾಡಿದೆ, ಇವಾಗ ನೋಡಿರ್ತೀರ ವೀಡಿಯೋಸ್ ಅಲ್ಲ ಆಲ್ರೆಡಿ, ಅದಕ್ಕೆ ಅದಕ್ಕೋಸ್ಕರ ನಾನು ನೋಡಿರಿ. ಇದು ಅಲ್ಲಿ ಟಿಕೆಟ್ ತೊಗೊಂಡು ಬದಲು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದೆ ಹೆಂಗಂತ ತಿಳಿಸಿದ್ದೀನಿ, ಅದು ನೋಡ್ಕೊಳ್ರಿ. ಬರೀ ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ನಾನು ಆಲ್ರೆಡಿ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದೆ, ಅದು ಯಾವ ರೀತಿ ಅಂತ ನಿಮಗೆ ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದು ನೋಡ್ಕೊಂಬನ್ನಿ. ನೋಡಿಲ್ಲ ಅಂದರೆ ಟಿಕೆಟ್ನ ಸ್ಕ್ಯಾನ್ ಮಾಡ್ಕೊಂಡು ಇಲ್ಲಿ ಹೋಗ್ಬೋದು. ಅಲ್ಲಿ ಕ್ಯೂ ಆರ್ ಕೋಡ್ ಕಳಿಸಿರ್ತಾರೆ, ಸ್ಕ್ಯಾನ್ ಮಾಡ್ಕೊಂಡು ಹೋಗ್ಬೋದು. ನಿಂತ್ಕೊಂಡು ಮೊದಲು ಸ್ಕ್ಯಾನ್ ಮಾಡ್ಕೊಂಡು ಬರ್ಬೋದು ನಾವು ಆರಾಮಾಗಿ, ಯಾಕಂದರೆ ಅಲ್ಲಿ ಕ್ಯೂ ನಿಂತ್ಕೊಂಡು ಟಿಕೆಟ್ ತೊಗೊಳಕ್ಕಾಗಲ್ಲ, ಅದಕ್ಕೋಸ್ಕರ. ಫ್ರೆಂಡ್ಸ್, ಬನ್ನಿ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಫ್ರೆಂಡ್ಸ್, ಇದು ಟಿನ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ ಯಾವ ರೀತಿ ಇದೆ ಅಂತ ನೋಡ್ಬೋದು. ಮೆಟ್ರೋ ಟ್ರೈನಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ, ನೋಡಿ ಬರಲಿ.
ಫ್ರೆಂಡ್ಸ್, ಜಸ್ಟ್ ಮೆಟ್ರೋ ಬಂದು ನೋಡ್ತಿರ್ಬೋದು. ಜಸ್ಟ್ ಇವಾಗ ಮೆಟ್ರೋ ಬಂದಿದೆ. ಬನ್ನಿ, ಡೈರೆಕ್ಟ್ ನಿಮಗೆ ಮೆಜೆಸ್ಟಿಕ್ ಹೋದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಯಾಕಂದರೆ ಫುಲ್ ರಶ್ ಇರುತ್ತೆ, ಅದಕ್ಕೋಸ್ಕರ ಮೆಜೆಸ್ಟಿಕ್ ಹೋದ್ಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಜಸ್ಟ್ ಇವಾಗ ಮೆಜೆಸ್ಟಿಕ್ ಬಂದೆ, ನೋಡ್ತಿರ್ಬೋದು. ಬಟ್ ಇವಾಗ ಮುಂದೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಎಷ್ಟು ರಶ್ ಇದೆ ಅಂತ, ಸಿಕ್ಕಾಪಟ್ಟೆ ರಶ್ ಇದೆ ಅಲ್ಲ. ಜಸ್ಟ್ ಡೌನ್ ಹೋಗ್ತಾ ಇದೆ, ನೋಡ್ಬೋತಿರ್ಬೋದು ಎಷ್ಟು ರಶ್ ಇದೆ ಅಂತ, ಎಷ್ಟು ಕ್ಯೂ ಇದೆ ಅಂತ ನೋಡ್ತಿರ್ಬೋದು ಫ್ರೆಂಡ್ಸ್. ಎಷ್ಟು ಕ್ಯೂ ಇದೆ ಅಂತ, ಸಿಕ್ಕಾಪಟ್ಟೆ ಕ್ಯೂ ಇದೆ ಅಲ್ವಾ. ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್. ಇದು ಫೋರ್ತ್ ಬ್ಲಾಕ್ ಮೆಟ್ರೋ ಸ್ಟೇಷನ್ ನೋಡಿ. ಜಸ್ಟ್ ಇವಾಗ ಬಂದೆ ಜಯನಗರಕ್ಕೆ. ಇಲ್ಲಿಂದ ನೈನ್ತ್ ಬ್ಲಾಕ್ ಹೋಗ್ಬೇಕು ಇವಾಗ ನಿಮಗೆ. ಫ್ರೆಂಡ್ಸ್, ಜಯನಗರದಲ್ಲೇ ನೋಡಿ ಕತ್ಲಾಗಿ ಹೋಗಿದೆ, ಯಾಕಂದರೆ ಇವಾಗ ಆರೂವರೆಗೆಲ್ಲ ಕತ್ಲಾಗ್ಬಿಡುತ್ತೆ. ಜಯನಗರ ಫೋರ್ತ್ ಬ್ಲಾಕ್ ಇವಾಗ ಜಸ್ಟ್ ಬಂದೆ. ಇವಾಗ ಡೈರೆಕ್ಟು ನಮ್ಮ ಸಿಸ್ಟರ್ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ನೈಟ್ ಒಂಬತ್ತುವರೆಗೆ ಯಶವಂತಪುರದಿಂದ ಟ್ರೈನ್ ಇದೆ. ನಮ್ಮ ತಾಯಿಯವರು ಬಿಟ್ಟು ಬರಬೇಕು ರೈಲ್ವೆ ಸ್ಟೇಷನ್ಗೆ ಹೋಗಿ. ನಮ್ಮ ತಾಯಿಯವರು ಊರಿಗೆ ಹೋಗ್ತಾರೆ ಇವತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಜಸ್ಟ್ ಇವಾಗ ಬಂದೆ ಹೊರಗಡೆ. ಈಗ ನಾವು ಇಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ತುಂಬ ಲೇಟ್ ಆಯಿತು, ಅದಕ್ಕೋಸ್ಕರ. ಅಷ್ಟು ಆಟೋ ಬಂತು, ಬುಕ್ ಮಾಡಿದೆ ಇವಾಗ ಉಬರಿಂದ. ಆ ಆಟೋ ನೋಡಿ ಬಂತು, ಇಲ್ಲಿ ಇಲ್ಲಿದೆ, ಇದೆ ಇಲ್ಲಿದೆ ಆಟೋ. ಜಸ್ಟ್ ಇವಾಗ ಬಂದು ಕುತ್ಕೊಂಡು ನೋಡ್ತಿರ್ಬೋದು. ಇದೆಲ್ಲ ಜಯನಗರ ಫೋರ್ತ್ ಬ್ಲಾಕ್ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿಂದ ನಾವು ಡೈರೆಕ್ಟು ನೈನ್ತ್ ಬ್ಲಾಕ್ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ನಿಮಗೆ. ಫ್ರೆಂಡ್, ಜಸ್ಟ್ ಇವಾಗ ಜಯನಗರ ನೈನ್ತ್ ಬ್ಲಾಕಿಗೆ ಬಂದೆ, ನೋಡ್ತಿರ್ಬೋದು. ಕನ್ನಡ ರಾಜ್ಯೋತ್ಸವ ಸೂಪರಾಗಿ ಮಾಡಿದ್ದಾರೆ. ಅಪ್ಪು ಬಾಸ್ ಇದ್ದಾರೆ ಇಲ್ಲಿ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜ.
ರಾಜ್ಯೋತ್ಸವ ಚೆನ್ನಾಗಿ ಮಾಡಿದ್ದಾರೆ ಜಯನಗರ ನೈನ್ತ್ ಬ್ಲಾಕಲ್ಲಿ, ನೋಡ್ತಿರ್ಬೋದು. ಅಪ್ಪು ಬಾಸ್ ಬೇರೆ ಇದ್ರು. ಓಕೆ, ನಮ್ಮ ಸಿಸ್ಟರ್ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ.
ಫ್ರೆಂಡ್ಸ್, ಜಸ್ಟ್ ಇವಾಗ ನಮ್ಮ ಸಿಸ್ಟರ್ ಮನೆಯಲ್ಲಿ ಊಟ ಮಾಡಿಕೊಂಡು ನಮ್ಮ ತಾಯಿಯವ್ರು ಕರ್ಕೊಂಡು ನಾನು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು.
ಫ್ರೆಂಡ್ಸ್, ಇವಾಗ ಜಸ್ಟ್ ನಮ್ಮಮ್ಮ ನಾವು ಜಯನಗರ ಫೋರ್ತ್ ಬ್ಲಾಕಿಗೆ ಬಂದ್ವಿ ಮೆಟ್ರೋ ಸ್ಟೇಷನ್ಗೆ, ನೋಡ್ತಿರ್ಬೋದು. ಸರ್ ಬಾಬೇ ಇಲ್ಲಿ ಡೈರೆಕ್ಟ್ ನಾವು ಈಗ ಇಲ್ಲಿಂದ ಯಶವಂತಪುರಕ್ಕೆ ಹೋಗ್ಬೇಕು, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಜಯನಗರ ಫೋರ್ತ್ ಬ್ಲಾಕ್ ಇದು.
ಫ್ರೆಂಡ್ಸ್, ಜಸ್ಟ್ ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದು ನೋಡ್ತಿರ್ಬೋದು. ನಮ್ಮಮ್ಮ ನಾವು ಜಸ್ಟ್ ಇವಾಗ ಬಂದಿದ್ದೇವೆ. ನಿಂತಿದೆ, ಬಂದು ನೋಡ್ತಿರ್ಬೋದು. ಇದು ಯಶವಂತಪುರ ಟ್ರೈನು ನೋಡಿ. ಫ್ರೆಂಡ್ಸ್, ಇವಾಗ ಜಸ್ಟ್ ಒಂದು ಕುತ್ಕೊಂಡು ನೋಡಿ, ಸೀಟು ಸ್ಲೀಪಿಂಗ್ ಕೆಳಗಡೆ ಇದೆ, ನೋಡ್ತಿರ್ಬೋದು. ಓಕೆ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಜಸ್ಟ್ ನಮ್ಮ ತಾಯಿಯವರು ಹೋದ್ರು ಇವಾಗ ನೋಡಿ. ಜಸ್ಟ್ ಇವಾಗ ಟ್ರೈನ್ ಮೂವ್ ಆಗ್ತಾ ಇದೆ. ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ನಮ್ಮ ತಾಯಿಯವರು ಊರಿಗೆ ಹೋದರು. ಓಕೆ, ಈ ಬ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye friends.